ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಮೈಸೂರಿನ ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್, ಅದು ಒಂದು ಎನ್ ಸಿ ಆರ್ ಟಿ ಅಂಡರ್ನಲ್ಲಿ ಬರ್ತಕ್ಕಂಥದ್ದು. ಸೊ ಇದರಲ್ಲಿ ಖಾಲಿ ಇರುವಂತಹ ವಿವಿಧ ಟೀಚರ್ಸ್ ಮತ್ತು ವಿವಿಧ ಹುದ್ದೆಗಳನ್ನು ನೇರ ಸಂದರ್ಶನದ ಮೂಲಕ ಭರ್ತಿಯನ್ನು ಮಾಡಲಿಕ್ಕೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಮೈಸೂರಿನ ರೀಜನಲ್ ಇನ್ಸ್ಟಿಟ್ಯೂಟ್ ಆಫ್ ಎಜುಕೇಷನ್ ಇದರಿಂದ ವೇಕೆನ್ಸಿ ನೋಟಿಫಿಕೇಷನ್ ಅನೌನ್ಸ್ ಆಗಿರ್ತಕ್ಕಂಥದ್ದು. ಸೊ ಇದರಲ್ಲಿ ಖಾಲಿ ಇರುವಂಥ ವಿವಿಧ ಟೀಚರ್ಸ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಹುದ್ದೆಗಳ ವಿವರವನ್ನು ಮೊದಲು ಗಮನಿಸೋದಾದರೆ, ಅದಕ್ಕೆ ಬೇಕಿರ್ತಕ್ಕಂಥ ಕ್ವಾಲಿಫಿಕೇಷನ್ ಮತ್ತು ಅದರ ಇಂಟರ್ವ್ಯೂ ಡೇಟ್ ಕೂಡ ಇರುತ್ತೆ. ಸೊ ಅದನ್ನು ನೋಡೋದಾದರೆ, ಇಲ್ಲಿ ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸ್ ಅಂತ ಇದೆ. ಸೊ ಪಿ ಜಿ ಟಿ ಅಂತೇಳಿ ಕರಿತೀವಿ. ಮ್ಯಾಥಮೆಟಿಕ್ಸಲ್ಲಿ ಪೋಸ್ಟ್ ಇದೆ, ಅಕೌಂಟೆನ್ಸಿಲಿದೆ, ಹಿಂದಿ ಸಬ್ಜೆಕ್ಟ್ನಲ್ಲಿದೆ, ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿದೆ, ಹಾಗೆ ಕಂಪ್ಯೂಟರ್ ಸೈನ್ಸಲ್ಲಿದೆ. ಗೈಡೆನ್ಸ್ ಆ್ಯಂಡ್ ಕೌನ್ಸಿಲಿಂಗಲ್ಲಿ ಒಂದು ಪೋಸ್ಟ್ ಇದೆ. ಎಕನಾಮಿಕ್ಸಲ್ಲಿ ಒಂದು ಪೋಸ್ಟು ಖಾಲಿ ಇರ್ತಕ್ಕಂಥದ್ದು. ಸೊ ಇದಕ್ಕೆ ಬೇಕಿರ್ತಕ್ಕಂಥ ಒಂದು ಕ್ವಾಲಿಫಿಕೇಷನ್ ಅಂತಂದರೆ, ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿರಬೇಕು. ಸೊ ಸ್ನಾತಕೋತ್ತರ ಪದವಿಯನ್ನು ಕನಿಷ್ಠ ಐವತ್ತು ಪರ್ಸೆಂಟ್ನಷ್ಟು ಅಂಕಗಳೊಂದಿಗೆ ಉತ್ತೀರ್ಣವನ್ನು ಹೊಂದಿರಬೇಕಾಗತ್ತೆ. ಹಾಗೆ computer science P G T ಪೋಸ್ಟ್ಗೆ ಬಿ ಇ ಅಥವಾ ಬಿ ಟೆಕ್ ಕಂಪ್ಯೂಟರ್ ಸೈನ್ಸ್ ಆಗಿರಬೇಕು, ಅಥವಾ M S C in computer science ಆಗಿರಬೇಕು, ಅಥವಾ ಎಮ್ ಸಿ ಎ ಆಗಿದ್ರೂ ಕೂಡ ನಡೆಯುತ್ತೆ. ಹಾಗೆ P G T guidance and counselling ಪೋಸ್ಟ್ಗೆ ಎಮ್ ಎ ಅಥವಾ ಎಮ್ ಎಸ್ ಸಿ ಸೈಕಾಲಜಿಯಲ್ಲಿ ಆಗಿರಬೇಕಾಗತ್ತೆ. ಸೊ ಅವರು ಮಾತ್ರ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಈ ಎಲ್ಲ ಹುದ್ದೆಗಳಿಗೂ ಕೂಡ ಬಿ ಎಡ್ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಕಂಪಲ್ಸರಿ ಆಗಿರುತ್ತೆ. ಹಾಗೆ ಇಂಗ್ಲೀಷ್ ಮೀಡಿಯಮ್ ಟೀಚಿಂಗ್ ಪ್ರೊಫಿಷಿಯನ್ಸಿ ಕೂಡ ಇರುತ್ತೆ. ಕಂಪ್ಯೂಟರ್ ಅಪ್ಲಿಕೇಶನ್ ನಾಲೆಜ್ ಇರಬೇಕಾಗುತ್ತೆ. ಇದಕ್ಕೆ ಕೊಡ್ತಕ್ಕಂಥ ವೇತನ ಇಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ ಪ್ರತಿ ತಿಂಗಳಿಗೆ ಇರುತ್ತೆ. ಗರಿಷ್ಠ ವಯೋಮಿತಿ ನಲವತ್ತು ವರ್ಷ ಇರುತ್ತೆ. ಸೊ ಇದರ ಒಂದು ಇಂಟರ್ವ್ಯೂ ಡೇಟ್ ಬಂದುಬಿಟ್ಟು ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದು. ಸೊ ಅದರ ಒಂದು ಮುಂಜಾನೆಯಿಂದ ಸಂಜೆವರೆಗೂ ಕೂಡ ಇದರ ಒಂದು ಇಂಟರ್ವ್ಯೂ ಕೂಡ ನಡೆಯುತ್ತೆ. ಹಾಗೆ ಲೈಬ್ Laboratory Assistant in Computer Science ಒಂದು ಪೋಸ್ಟ್ ಇರುತ್ತೆ. ಇದಕ್ಕೆ B S C computer science ಅಥವಾ ಬಿ ಸಿ ಎ ಆಗಿರಬೇಕು. ಬಿ ಇ ಕಂಪ್ಯೂಟರ್ ಸೈನ್ಸ್ ಆಗಿದ್ದಂಥವ್ರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಕಂಪ್ಯೂಟರ್ ಅಪ್ಲಿಕೇಶನ್ ನಾಲೆಜ್ ಇರಬೇಕಾಗುತ್ತೆ. ಮೂವತ್ತೊಂಬತ್ತು ಸಾವಿರ ರೂಪಾಯಿ ವೇತನ, ಗರಿಷ್ಠ ವಯೋಮಿತಿ ಮೂವತ್ತು ವರ್ಷ ಇದೆ. ಸೊ ಇದಕ್ಕೂ ಕೂಡ ಐದು ಐದು ಎರಡು ಸಾವಿರದ ಇಪ್ಪತ್ತ ಐದರಂದು, ಅಂದರೆ ಮೇ ಐದನೇ ತಾರೀಕು ಅದರ ಇಂಟರ್ವ್ಯೂ ಇರುತ್ತೆ. ಇನ್ನು T G T, Trained Graduate Teachers ಅಂತ ಕರಿತೀವಿ. ಮ್ಯಾಥಮೆಟಿಕ್ಸ್ ಇದೆ, ಸೈನ್ಸ್ ಎರಡು ಸಾವಿರ ಎರಡು ಪೋಸ್ಟ್ ಇದೆ, ಕನ್ನಡ ಎರಡು ಪೋಸ್ಟ್ ಇದೆ, ಸೋಷಿಯಲ್ ಸೈನ್ಸ್ ಒಂದು ಪೋಸ್ಟ್ ಇದೆ, ಸಂಸ್ಕೃತ್ ಒಂದು ಪೋಸ್ಟ್ ಇರುತ್ತೆ, ಫಿಸಿಕಲ್ ಎಜುಕೇಷನ್ ಒಂದು ಪೋಸ್ಟ್ ಇದೆ, ಹಿಂದಿ ಒಂದು ಪೋಸ್ಟ್ ಇರುತ್ತೆ. ಇದಕ್ಕೆ ಡಿಗ್ರಿ ಆಗಿರಬೇಕಾಗತ್ತೆ. ಹಾಗೆ ಬಿ ಎಡ್ ಕ್ವಾಲಿಫಿಕೇಷನ್ ಕೂಡ ಆಗಿರಬೇಕು ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ. ಹಾಗೆ ಇಂಗ್ಲೀಷ್ ಮೀಡಿಯಮ್ ಪ್ರೊಫಿಷಿಯನ್ಸಿ ಟೀಚಿಂಗ್ ಇರಬೇಕಾಗತ್ತೆ. ಹಾಗೆ ಟಿ ಇ ಟಿ ಉತ್ತೀರ್ಣ ಹೊಂದಿರತಕ್ಕಂಥವ್ರಿಗೆ ಮೊದಲ ಆದ್ಯತೆಯನ್ನು ಕೊಡಲಾಗುತ್ತೆ. ವೇತನ ಇಪ್ಪತ್ತಾರು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಇರುತ್ತೆ. ಇದಕ್ಕೆ ನಡೆಯುವಂಥ ಇಂಟರ್ವ್ಯೂ ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದು.
ಇನ್ನು work experience teacher W E T ಅಂತ ಕರಿತೀವಿ. ಯೋಗದಲ್ಲಿ ಒಂದು ಪೋಸ್ಟ್ ಇರುತ್ತೆ, ಹೋಮ್ ಸೈನ್ಸಲ್ಲಿ ಒಂದು ಪೋಸ್ಟ್ ಇರುತ್ತೆ, ಹಾಗೆ ಕಂಪ್ಯೂಟರ್ ಸೈನ್ಸಲ್ಲಿ ಎರಡು ಪೋಸ್ಟ್ ಇರುತ್ತೆ, ಇನ್ನು ಡ್ಯಾನ್ಸಲ್ಲಿ ಒಂದು ಪೋಸ್ಟ್ ಇರುತ್ತೆ, ಹಾಗೆ ಡ್ರಾಮಾದಲ್ಲಿ ಒಂದು ಪೋಸ್ಟ್ ಇರುವಂಥದ್ದು. ಆಮೇಲೆ ಡ್ರಾಯಿಂಗ್ ಆ್ಯಂಡ್ ಪೇಂಟಿಂಗಲ್ಲಿ ಒಂದು ಪೋಸ್ಟ್ ಇದೆ. ಸ್ಪೆಷಲ್ ಟೀಚರ್ಸ್ ಅಂತಲೂ ಕೂಡ ಕರಿಬೋದಾಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಡಿಗ್ರಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಉತ್ತೀರ್ಣ ಹೊಂದಿರಬೇಕಾಗತ್ತೆ. ಸೊ ಇದಕ್ಕೆ ಹುದ್ದೆಯ ಅನುಸಾರ ಇಪ್ಪತ್ತಾರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ವೇತನ ಇರುತ್ತೆ. ಗರಿಷ್ಠ ವಯೋಮಿತಿ ಮೂವತ್ತೈದು ವರ್ಷ. ಹಾಗೆ ಇದರ ಒಂದು ಇಂಟರ್ವ್ಯೂ ದಿನಾಂಕ ಜುಲ್ ಆ, ಮೇ ಏಳನೇ ತಾರೀಕು ಇರುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು ಮೇ ಏಳನೇ ತಾರೀಕಿನಂದು ಹಾಜರಾಗ್ಬೋದು. ಹಾಗೆ ಪ್ರೈಮರಿ ಟೀಚರ್ಸ್ ಇದೆ, ಮೂರು ಪೋಸ್ಟ್ ಇರುತ್ತೆ. ಅದರಲ್ಲಿ ಕನ್ನಡಕ್ಕೆ ಎರಡು ಪೋಸ್ಟು, ಮ್ಯಾಥಮೆಟಿಕ್ಸಿಗೆ ಒಂದು ಪೋಸ್ಟ್ ಇರುತ್ತೆ. ಇದಕ್ಕೆ tenth standard, twelfth P U C ಆಗಿರಬೇಕು. ಹಾಗೆ ಟಿ ಸಿ ಎಚ್ ಆಗಿದ್ದಂಥವರು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇಂಗ್ಲೀಷ್ ಮತ್ತು ಕನ್ನಡ ಲ್ಯಾಂಗ್ವೇಜ್ ನಾಲೆಜ್ ಇರಬೇಕಾಗುತ್ತೆ. ವೇತನ ಇಪ್ಪತ್ತೊಂದು ಸಾವಿರದ ಐದುನೂರು ರೂಪಾಯಿ. ಇದರ ಒಂದು ಇಂಟರ್ವ್ಯೂ ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆಗಿರುತ್ತೆ. ಇನ್ನು ಪ್ರೀ ಪ್ರೈಮರಿ ಟೀಚರ್ಸ್ ಅಂತೇಳಿ nursery, U K G, L K ಜಿಗೆ ಮೂರು ಪೋಸ್ಟ್ ಇರುತ್ತೆ. ಇದಕ್ಕೆ ಪಿ ಯು ಸಿ ಆಗಿರಬೇಕು ಅಥವಾ ಇಂಟರ್ಮೀಡಿಯೇಟ್ ಆಗಿರಬೇಕು. ಟಿ ಸಿ ಎಚ್ ಆಗಿದ್ದಂಥವ್ರು ಅಥವಾ ಡಿ ಎಡ್ ಆಗಿರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ವೇತನ ಇರುತ್ತೆ. ಆ, ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದು ಮುಂಜಾನೆ ಹತ್ತು ಗಂಟೆಗೆ ಅದರ ಒಂದು ಇಂಟರ್ವ್ಯೂ ಇರುತ್ತೆ. ಹಾಗೆ ವೆಕೇಶ್ನಲ್ ಟೀಚರ್ಸ್ ಅಂತೇಳಿ ಎರಡು ಪೋಸ್ಟ್ ಇರುತ್ತೆ. ರೀಟೈಲ್ಗೆ ಒಂದು, ಐ ಟಿಗೆ ಒಂದು ಪೋಸ್ಟ್ ಇರುತ್ತೆ. ಸೊ ಇದಕ್ಕೆ ರೀಟೈಲ್ಗೆ ಗ್ರ್ಯಾಜುಯೇಷನ್ ಅಥವಾ ಡಿಪ್ಲೊಮೊ ಇನ್ ರೀಟೈಲ್ ಮ್ಯಾನೇಜ್ಮೆಂಟ್ ಅಥವಾ ಈಕ್ವೆಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು. ಹಾಗೆ ಐ ಟಿಗೆ ಬಿ ಎ ಅಥವಾ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಸೈನ್ಸ್ ಆಗಿರಬೇಕು ಅಥವಾ ಈಕ್ವೆಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು. ಈ ವೆಕೇಷನ್ಸ್ ಟೀಚರ್ಸ್ಗೆ ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅದರ ಒಂದು ಇಂಟರ್ವ್ಯೂ ಸಂದರ್ಶನವನ್ನು ನಡೆಸಲಾಗುತ್ತೆ. ಹಾಗೆ ಲೈಬ್ರರಿ ಅಸಿಸ್ಟೆಂಟ್ ಎರಡು ಪೋಸ್ಟ್ ಇದೆ. ಫಿಸಿಕ್ಸಿಗೆ ಒಂದು, ಕೆಮಿಸ್ಟ್ರಿ ಅಥವಾ ಬಯಾಲಜಿಗೆ ಒಂದು ಪೋಸ್ಟ್ ಇರುತ್ತೆ. ಸೊ ಇದಕ್ಕೆ B C B S C ಆಗಿರಬೇಕು. ಸೊ ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಬ್ಯಾಚುಲರ್ ಡಿಗ್ರಿಯನ್ನು ಹೊಂದಿರಬೇಕು. ವರ್ಕ್ ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ. ಸೊ ಇದರ ವೇತನ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಇದೆ. ಗರಿಷ್ಠ ವಯೋಮಿತಿ ಮೂವತ್ತು ವರ್ಷ. ಸೊ ಇದರ ಒಂದು ಸಂದರ್ಶನವನ್ನು ಕೂಡ ಎಂಟನೇ ತಾರೀಕು ನಡೆಸಲಾಗುತ್ತೆ. ಹಾಗೆ ಪ್ರೊಫೆಷ್ನಲ್ ಅಸಿಸ್ಟೆಂಟ್ ಅಂತೇಳಿ ಒಂದು ಪೋಸ್ಟ್. ಇದಕ್ಕೆ ಎಮ್ ಲಿಬ್ ಅಥವಾ ಎಮ್ ಲೈಬ್ರರಿ ಸೈನ್ಸ್ ಆಗಿರಬೇಕು. ಸೊ ಇದರ ಒಂದು ಆ, ಒಂದು ಸಂದರ್ಶನವನ್ನು ಕೂಡ ಎಂಟನೇ ತಾರೀಕು, ಮೇ ಎಂಟನೇ ತಾರೀಕು ನಡೆಸಲಾಗುತ್ತೆ. ಹಾಗೆ ಸೆಮಿ ಪ್ರೊಫೆಷ್ನಲ್ ಅಸಿಸ್ಟೆಂಟ್ ಅಂತೇಳಿ ಲೈಬ್ರರಿ ವಿಭಾಗ, ಇದು ಕೂಡ ಬಿ ಲಿಬ್ ಅಥವಾ ಎಮ್ ಲಿಬ್ ಆಗಿರಬೇಕು. ಸೊ ಸೇಮ್ ದಿನಾಂಕದಂದು ಇದರ ಒಂದು ಸಂದರ್ಶನವನ್ನು ಕೂಡ ನಡೆಸಲಾಗುತ್ತೆ. ಟೆಕ್ನಿಷಿಯನ್ ಗ್ರೇಡ್ ಒನ್ ಪೋಸ್ಟ್ ಇದೆ. ಸೊ ಇದಕ್ಕೆ ಟೆಂತ್ ಆಗಿರಬೇಕು ಅಥವಾ ಪಿ ಯು ಸಿ ಆಗಿರಬೇಕು. ಡಿಪ್ಲೊಮೊ ಇನ್ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ಅಥವಾ ರಿಲೆವೆಂಟ್ ಫೀಲ್ಡಲ್ಲಿ ಡಿಪ್ಲೊಮೊ ಮುಗಿಸಿರಬೇಕು. ಸೊ ಇದರ ಒಂದು ಸಂದರ್ಶನವನ್ನು ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಆರು ಗಂಟೆಗೆ ನಡೆಸಲಾಗುತ್ತೆ. ಇದಕ್ಕೆ ಕೊಡುವಂಥ ವೇತನ ನಲವತ್ತ್ನಾಲ್ಕು ಸಾವಿರ ರೂಪಾಯಿ. ಗರಿಷ್ಠ ವಯೋಮಿತಿ ಇಪ್ಪತ್ತೇಳು ವರ್ಷ ಇರುತ್ತೆ.
ಈ ಗರಿಷ್ಠ ವಯೋಮಿತಿ ಇರುತ್ತಲ್ಲ, ಅದರಲ್ಲಿ S C, S T, O B C ಅಭ್ಯರ್ಥಿಗಳಿಗೆ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ರಿಲ್ಯಾಕ್ಸೇಷನ್ ಕೂಡ ಸಿಗುತ್ತೆ, ಏಜ್ ರಿಲ್ಯಾಕ್ಸೇಷನ್ನು. ಸೊ ಆಸಕ್ತ ಅಭ್ಯರ್ಥಿಗಳು ಎಲ್ಲ ಅಗತ್ಯ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ನೇರವಾಗಿ ಈ ಒಂದು Regional Institute of Education Mysuru, so ಅಲ್ಲಿ ಆ ಒಂದು ನಿಗದಿಪಡಿಸಿರ್ತಕ್ಕಂಥ ಸ್ಥಳದಲ್ಲಿ ಆ, ಈ ಸಂದರ್ಶನಕ್ಕೆ ಹಾಜರಾಗಬೇಕಾಗತ್ತೆ. ಅಗತ್ಯ ಡಾಕ್ಯುಮೆಂಟ್ಸ್ ಅಂತಂದರೆ ಏನು ಬೇಕು? ಬಯೋಡೇಟಾ ಬೇಕು, ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕು, ಒರಿಜಿನಲ್ ಸರ್ಟಿಫಿಕೇಟ್ಸ್ ಇರಬೇಕಾಗತ್ತೆ, ಏಜ್ ಪ್ರೂಫ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ, ಅಂದರೆ ಟೆಂತ್ ಮಾರ್ಕ್ಸ್ ಕಾರ್ಡು. ಹಾಗೆ ಕಾಸ್ಟ್ ಇರ್ತಕ್ಕಂಥವ್ರು ಕಾಸ್ಟ್ ಸರ್ಟಿಫಿಕೇಟ್ ವ್ಯಾಲಿಡನ್ನು ತೆಗೆದುಕೊಂಡು ಹೋಗಬೇಕು. ಹಾಗೆ ನಿಮ್ಮ ಎಜುಕೇಷನ್, ಎಕ್ಸ್ಪೀರಿಯನ್ಸ್, ಕಂಪ್ಯೂಟರ್ ಸೈನ್ಸ್ ಸಂಬಂಧಪಟ್ಟಂತೆ ಎಲ್ಲ ಅಗತ್ಯ ಡಾಕ್ಯುಮೆಂಟ್ಸ್ಗಳನ್ನು ಜೆರಾಕ್ಸ್ ಮಾಡಿ ಅದಕ್ಕೆ ಸೆಲ್ಫ್ ಅಟೆಸ್ಟೆಡ್ ಕಾಪಿಯನ್ನು ತೆಗೆದುಕೊಂಡು ನಿಮ್ಮ ಸಂದರ್ಶನ ನಡೆಯುವ ಒಂದು ಗಂಟೆ ಮುಂಚಿತವಾಗಿ ನೀವು ಸಂದರ್ಶನದ ಸ್ಥಳಕ್ಕೆ ಹಾಜರಾಗಬೇಕಾಗತ್ತೆ. ಸಂದರ್ಶನಕ್ಕೆ ಹಾಜರಾಗ್ತಕ್ಕಂಥವ್ರಿಗೆ ಯಾವುದೇ ಟ್ರಾವೆಲಿಂಗ್ ಅಲವೆನ್ಸಸನ್ನು ಬರ್ ಭರಿಸೋ ಭರಿಸೋದಿಲ್ಲ ಅಂತ. ಸೊ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸ್ಬೋದು W W W dot R I E Mysuru dot A C dot in website. ಸ್ನೇಹಿತರೆ, ಇದಿಷ್ಟು ಕೂಡ ಮೈಸೂರಿನಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಶಿಕ್ಷಕ ಹುದ್ದೆಗಳ ಭರ್ತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಈ ಉದ್ಯೋಗ ಮಾಹಿತಿ ನಿಮಗೆ ಉಪಯುಕ್ತವಾಗುತ್ತೆ ಅಂತಂದರೆ ಇದನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.